ನಮಸ್ತೆ ಸ್ನೇಹಿತರೆ, welcome back to my channel. ಈ ದಿನದ ವಿಡಿಯೋದಲ್ಲಿ ಶುಕ್ರವಾರ ಬರುವಂತಹ ಆಷಾಢ ಲಕ್ಷ್ಮೀ ಪೂಜೆಯ ವಿಧಾನ ಬಗ್ಗೆ ತಿಳಿಸ್ಕೊಡಿ, ಅತಿ ಸರಳವಾಗಿ ತಿಳಿಸ್ಕೊಡಿ. ನೈವೇದ್ಯ ಹೇಗೆ ಮಾಡಬೇಕು, ಗುಡಿ ಹೇಗೆ ಮಾಡಬೇಕು, ಕತೆ ಓದಬೇಕಾ ಮತ್ತು ಬೆಳಗ್ಗೆ ಮಾಡಬೇಕಾ ಪೂಜೆಯನ್ನು, ಸಂಜೆ ಮಾಡಬೇಕಾ, ನಿಮ್ಮೆಲ್ಲ ಪ್ರಶ್ನೆಗೂ ಉತ್ತರವನ್ನು ಈ ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೇನೆ. ಆಷಾಢ ಲಕ್ಷ್ಮಿ ಶುರುವಾಗೋದು ನಮಗೆ ಇಪ್ಪತ್ತೇಳು ಆರು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಬಿದಿಗೆ ತಿಥಿ ಇದೆ. ಆ ದಿನ ಸಂಜೆ ಮಾಡಿದ್ರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬೇಕು, ಇಲ್ಲ ಅಂದರೆ ಆರರಿಂದ ಒಂಬತ್ತು ಗಂಟೆ ಒಳಗೆ ಮಾಡಬೇಕು, ಇಲ್ಲಾಂದರೆ ಸಂಜೆ ಬಹಳ ಶ್ರೇಷ್ಠ, ಐದು ಗಂಟೆಯಿಂದ ಏಳು ಗಂಟೆಯ ಒಳಗಡೆ ಮಾಡಿದ್ರೆ ಬಹಳ ಶ್ರೇಷ್ಠ ಅಂತ ಹೇಳ್ತಾರೆ. ಅಂದರೆ ಗೋಧೂಳಿ ಲಗ್ನದಲ್ಲಿ ಮಾಡಿದ್ರೆ ವೈಭವ ಲಕ್ಷ್ಮೀ ಪೂಜೆ ಬಹಳ ಶ್ರೇಷ್ಠ ಅಂತ ಹೇಳ್ತಾರೆ. ಇನ್ನು ಬೆಳಗ್ಗೆನೇ ಎದ್ದು ಶುಕ್ರವಾರದ ದಿನ ತಲೆ ಸ್ನಾನ ಮಾಡಿಕೊಂಡು ಕೈಯಲ್ಲಿ ಅಕ್ಷತೆಯನ್ನು ಇಟ್ಕೊಂಡು ಮನೆ ದೇವರು, ಕುಲದೇವರು, ಇಷ್ಟದೇವರು ನೆನೆಸ್ಕೊಂಡು ತಿರುಪತಿ ತಿಮ್ಮಪ್ಪನ ಫೋಟೋ ಅಥವಾ ಲಕ್ಷ್ಮಿಯ ಫೋಟೋ ಇದ್ದರೆ ಅಲ್ಲಿ ಅಕ್ಷತೆಯನ್ನು ಕೈಯಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡ್ಕೋಬೇಕು. ಸಂಕಲ್ಪ ಮಾಡ್ಕೋಬೇಕಾದ್ರೆ ನಿಮ್ಮ ಮನಸ್ಸಿನ ಕೋರಿಕೆ ಏನಿದೆ ಅದನ್ನು ಹೇಳ್ಕೊಂಡು ಈ ವಿಷಯ ಸಫಲವಾಗಲಿ ಅನ್ನೋದಕ್ಕೋಸ್ಕರ ನಾನು ಈ ಪೂಜೆಯನ್ನು ಹಿಡಿತಾ ಇದ್ದೀನಿ. ಈ ಪೂಜೆಯಲ್ಲಿ ಯಾವುದೇ ಲೋಪದೋಷಗಳು ಬರದೇ ಇರೋ ಹಾಗೆ ಕರುಣೆ ಕೊಡು ಭಗವಂತ ಅಂತ ಹೇಳ್ಕೊಂಡು, ಅಥವಾ ನಿಮ್ಮ ಮನೆಯಲ್ಲಿ ವಿಷ್ಣು ಫೋಟೋ ಇಲ್ಲ, ಲಕ್ಷ್ಮಿ ಫೋಟೋ ಇಲ್ಲ ಅಂದರೆ ಇದನ್ನು ಗಣಪತಿಗೆ ಹಾಕಿ, ಅಥವಾ ಮನೆ ದೇವರಿದ್ದರೆ ಮನೆ ದೇವರ ಮುಂದೆನೇ ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ. ಅದೇ ದಿನ ಸಂಜೆ ಐದು ಗಂಟೆಗೆ ಪೂಜೆಯನ್ನು ಶುರು ಮಾಡ್ಕೋಬೇಕು ಗೋಧೂಳಿ ಲಗ್ನದಲ್ಲಿ. ಇನ್ನೊಂದು, ಮುತ್ತೈದೆಯರು ನಿಟ್ಟುಪವಾಸ ಇರ ಇರೋ ಹಾಗಿಲ್ಲ. ಲಕ್ಷ್ಮೀ ಪೂಜೆಯಲ್ಲಿ ಮಸ್ಟ್ ಅಂಡ್ should ಉಪವಾಸ ಇರಲೇಬೇಕು. ಬೆಳಗ್ಗೆಯಿಂದ ಸಂಜೆವರೆಗೂ ಉಪವಾಸ ಇರಬೇಕು. ಉಪವಾಸಕ್ಕೆ ಹಾಲು ಹಣ್ಣು ತಗೋಬೋದು. ಇನ್ನು ನೈವೇದ್ಯಕ್ಕೆ ಕೇಳಿದ್ದೀರಾ, ನೈವೇದ್ಯಕ್ಕೆ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಯಾವುದೇ ರೀತಿ ನೈವೇದ್ಯ ಮಾಡಬೇಕಾದ್ರೂ ಕೆಳಗಡೆ ಸ್ವಲ್ಪ ನೀರನ್ನು ಪ್ರೋಕ್ಷಣೆ ಮಾಡಿ ಅಲ್ಲಿ ನೈವೇದ್ಯ ಇಡಬೇಕು. ಬಟ್ಟೆ ಮೇಲೆ ಇಡ್ತಾ ಇದ್ದೀರಾ ಅಂದ್ರೂ ಪರವಾಗಿಲ್ಲ, ಮಣಿ ಮೇಲೆ ಇಡ್ತಾ ಅಂದ್ರೂ ಪರವಾಗಿಲ್ಲ. ಇನ್ನು ಅದಕ್ಕೆ ನೈವೇದ್ಯಕ್ಕೆ ಏನೇನು ಬೇಕು ಅಂದರೆ ಎರಡು ವೀಳ್ಯದೆಲೆ, ಎರಡು ಅಡಿಕೆ, ಒಂದು ಕಾಯಿನು, ಒಂದು ಹಣ್ಣು, ಅಥವಾ ಬಾಳೆಹಣ್ಣು ಇಡ್ತೀನಿ ಅಂದರೆ ಬಾಳೆಹಣ್ಣು ಐದು ಇಡ್ಬೋದು, ಅಥವಾ ಒಂದು ಮಾವಿನ ಹಣ್ಣು ಇಡ್ಬೋದು, ಅಥವಾ ಐದು ಡ್ರೈ ಫ್ರೂಟ್ಸ್ ಇಡ್ಬೋದು. ನೈವೇದ್ಯಕ್ಕೆ ಏನೂ ಇಲ್ಲ ಅಂದರೆ ಕಡಲೆಬೇಳೆಯನ್ನು ಮಡಿ ನೀರಿನಲ್ಲಿ ನೆನೆ ನೆನೆಸ್ಬಿಟ್ಟು ಅದನ್ನು ಕೂಡ ನೀವು ನೈವೇದ್ಯ ಮಾಡ್ಬೋದು. ಆದರೆ ಕೊನೆಯ ದಿನ ಮಾತ್ರ ಅಡುಗೆ ನೈವೇದ್ಯ ಮಾಡಲೇಬೇಕು. ಮತ್ತು ಐದು ಜನ ಮುತ್ತೈದರಿಗೆ, ಎಂಟು ಜನ ಮುತ್ತೈದರಿಗೆ, ಅಥವಾ ಒಂಬತ್ತು, ಹನ್ನೊಂದು ಈ ರೀತಿ ಮುತ್ತೈದರಿಗೆ ಉಡಿ ತುಂಬಲೇಬೇಕು. ಇನ್ನು ಪೂಜೆಗೆ ಏನೇನು ಬೇಕು ಅಂದರೆ ನಿಮ್ಮ ಮನೆಯಲ್ಲಿ ನೀವು ಬಳಸುವಂತಹ ನೀವು ಚಿನ್ನದ ಒಡವೆಗಳನ್ನು ಆದಷ್ಟು ಸ್ವಲ್ಪ ಅರಿಶಿಣದ ನೀರಿನಲ್ಲಿ ಹಾಕಿ ಅದ ನಂತರ ತೆಗೆದು ಮತ್ತೆ ಮಡಿ ನೀರಲ್ಲಿ ಹಾಕಿ ಒರೆಸಿ ರೆಡಿ ಮಾಡಿ ಇಟ್ಕೊಳ್ಳಿ. ಸ್ವಲ್ಪ ಕಾಯಿನ್ ಬೇಕಾಗುತ್ತೆ. ನಂತರ ಯಾವುದೇ ಪೂಜೆ ಮಾಡುವಾಗ ಮೊದಲು ಗಣಪತಿ ಪೂಜೆ ಬಹಳ ಶ್ರೇಷ್ಠ, ಹಾಗೆ ಗಣಪತಿ ಪೂಜೆ ಮೊದಲು ಮಾಡಬೇಕು. ಇನ್ನು ದೀಪಕ್ಕೆ ಎಷ್ಟು ಬತ್ತಿ ಹಾಕಬೇಕು ಅಂತ ಕೇಳಿದ್ದೀರಾ, ಎರಡೆರಡು ದೀಪಕ್ಕೂ ಎರಡೆರಡು ಜೋಡು ಬತ್ತಿ ಹಾಕಿ ಶೇಂಗಾ ಎಣ್ಣೆ, ತುಪ್ಪ ಮತ್ತು ಕೊಬ್ಬರಿ ಎಣ್ಣೆ ಬಳಸ್ಬೋದು. ಇನ್ನು ಸಂಜೆ ಹೆಗಲ ಮೇಲೆ ಸ್ನಾನ ಮಾಡ್ಕೋಬೇಕು, ತಲೆ ಸ್ನಾನ ಏನು ಬೇಕಾಗಿಲ್ಲ. ಸಂಜೆ ತಲೆ ಸ್ನಾನ ಮಾಡೋ ಹಾಗಿಲ್ಲ. ಹಾಗಾಗಿ ಹೆಗಲ ಸ್ನಾನವನ್ನು ಮಾಡಿಕೊಂಡು ಒಳಗಡೆ ಬಂದು ದೇವ್ರ ಮನೆಗೆ ಗೋಮೂತ್ರದಲ್ಲಿ ನೀವು ಕಳಶವನ್ನು ಪ್ರತಿಷ್ಠಾಪನೆ ಜಾಗವನ್ನು ಅದನ್ನು ಪ್ರೋಕ್ಷಣೆ ಮಾಡಿ ಅದನ್ನು ಒರೆಸಿ ಅದ್ರ ಮೇಲೆ ಅಷ್ಟದಳ ಸ್ವಸ್ತಿಕ್ ಅಥವಾ ನಕ್ಷತ್ರ ಈ ಚಿತ್ರವನ್ನು ಬರೆದು ಅದರ ಮೇಲೆ ಒಂದು ಮಣೆ ಇಡಬೇಕು. ಮಣೆಯ ಮೇಲೆ ಒಂದು ಹಿತ್ತಾಳೆ ಪ್ಲೇಟನ್ನು ಬಳಸಿ, ನಾನು ಡೆಮೋ ತೋರಿಸ್ತಾ ಇರೋದ್ರಿಂದ ಈ ರೀತಿ ಚಂಬಿನಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಆದಷ್ಟು ಒಂದ್ಸತಿ ಕಳಶ ಇಟ್ಟ ಮೇಲೆ ಅಥವಾ ಒಂದ್ಸತಿ ದೀಪ ಇಟ್ಟ ಮೇಲೆ ಅದನ್ನು ಅಲುಗಾಡಿಸೋ ಹಾಗಿಲ್ಲ. ಹಾಗಾಗಿ ಪದೇ ಪದೇ ಎದ್ದೋಗೋದು ಮಾಡ್ಕೋಬೇಡಿ. ಎಲ್ಲ ಪೂಜೆಗೆ ರೆಡಿ ಮಾಡಿಕೊಂಡು ನಂತರ ಪೂಜೆಗೆ ಕೂತ್ಕೊಳ್ಳಿ. ಮಣೆಯ ಮೇಲೆ ಒಂದು ಹಿತ್ತಾಳೆ ಪ್ಲೇಟಲ್ಲಿ ಒಂದು ಮುಷ್ಟಿಯಷ್ಟು ಅಕ್ಕಿ ಹಾಕಿ ಅದರ ಮೇಲೆ ಸ್ವಸ್ತಿಕ್ಕು, ಶ್ರೀಮು ಅಥವಾ ಅಷ್ಟದಳ ಪದ್ಮವನ್ನು ಬರೆದು ಅರಿಶಿನ ಕುಂಕುಮದಲ್ಲಿ ಬರಿಬೋದು. ಬರೆದು ನಂತರ ಅದ್ರ ಮೇಲೆ ನೀರು ತುಂಬಿದಂತಹ ಕಳಶವನ್ನು ಇಡಬೇಕು. ಕಳಶ ಪ್ರತಿಷ್ಠಾಪನೆ ಆದಮೇಲೆ ಅದ್ರ ಮೇಲೆ ನಾನು ಹೇಳಿದ್ನಲ್ಲ, ಒಂದು ಪ್ಲೇಟ್ ಅಥವಾ ಒಂದು ಬಟ್ಲಲ್ಲಿ ಕಾಯಿನ್ನು ಮತ್ತು ನೀವು ಪೂಜೆಗೆ ಬಳಸುವಂಥ ಸಾರಿ ದಿ ನೀವು ನಿತ್ಯ ಬಳಸುವಂತಹ ಒಡವೆ ಏನಾದರೂ ಇದ್ದರೆ ಅಥವಾ ಎಕ್ಸ್ಟ್ರಾ ಒಡವೆಗಳಿದ್ದರೆ ಅದನ್ನು ಅದ್ರ ಮೇಲೆ ಇಟ್ಟು, ಇಷ್ಟೇ ಇಡಬೇಕು ಅಂತ ಏನಿಲ್ಲ, ಇಷ್ಟಾರು ಆಯಿತು. ಜೊತೆ ಓಲೆ ಹಿಡಿದಾದ್ರೆ ಎರಡು ಇಡಿ, ಅಥವಾ ಕಾಯಿನ್ ಹತ್ರ ಏನಾದ್ರು ಇರೋದು ಒಂದಿಡಿ ಇಟ್ಟು, ಚಿನ್ನ ಇಲ್ಲಾಂದರೆ ಬೆಳ್ಳಿನೇ ಇಡ್ಬೋದು. ಇಟ್ಬಿಟ್ಟು ಅದ್ರ ಮೇಲೆ ಲಕ್ಷ್ಮೀ ವಿಗ್ರಹ ಇದ್ದರೆ ಚಿಕ್ಕದು ಇಡಿ. ಇಟ್ಟು ನೀವು ಹಿಂದ್ಗಡೆ ಫೋಟೋ ಇದ್ದರೆ ಇಡಿ, ಇಲ್ಲ ಅನ್ನೋರು ಈ ರೀತಿ ಬುಕ್ಸನ್ನು ಕೂಡ ಇಡ್ಬೋದು. ಆದರೆ ಫೋಟೋಕ್ಕೆ ಹದಿನೈದು ಪ್ಲಸ್ ಎರಡು ಗೆಜ್ಜೆ ವಸ್ತ್ರ ಮತ್ತು ಕಳಶಕ್ಕೆ ಇಪ್ಪತ್ತು ಪ್ಲಸ್ ಎರಡು ಗೆಜ್ಜೆ ವಸ್ತ್ರ ಹಾಕ್ಕೋಬೇಕು. ನಂತರ ಮೊದಲು ಸಂಕಲ್ಪ ಮಾಡ್ಕೋಬೇಕು. ಸಂಕಲ್ಪಕ್ಕೆ ಕಾಯಿನ್ನು, ಅಕ್ಷತೆ, ಬೆಟ್ಟಡಿಕೆ ಇಟ್ಕೊಂಡು ಏವಂ ಗುಣ ವಿಶಿಷ್ಟಾಯತಿ ಆವಾರ ತಿಥಿ ನಕ ವಾರ ನಕ್ಷತ್ರ ಎಲ್ಲ ಹೇಳ್ಕೊಂಡು ಕೋರಿಕೆ ಹೇಳ್ಕೊಂಡು ನಂತರ ಅದನ್ನು ಒಂದು ತಟ್ಟೆಗೆ ನೀರು ಹಾಕ್ಕೊಂಡು ಉದ್ಧರಣೆಯಲ್ಲಿ ನೀರು ಹಾಕ್ಕೊಂಡು ಬಿಡಬೇಕು. ಮೊದಲು ದೀಪ ಹಚ್ಚಿದ ಮೇಲೆ ದೀಪ ಪೂಜೆ ಆದಮೇಲೆ ಸಂಕಲ್ಪ ಮಾಡ್ಕೋಬೇಕು. ಸಂಕಲ್ಪ ಆದಮೇಲೆ ನೀವು ಗಣಪತಿ ಪೂಜೆ ಗಣಪತಿ ಪೂಜೆ ಆವಾಹನೆ ಎಲ್ಲ ಧೂಪ ದೀಪ ನೈವೇದ್ಯ ಎಲ್ಲ ಆದಮೇಲೆ ನೀವು ವೈಭವಲಕ್ಷ್ಮಿ ಪೂಜೆಯನ್ನು ಶುರು ಮಾಡ್ಕೋಬೇಕು. ವೈಭವಲಕ್ಷ್ಮಿ ಪೂಜೆ ಮಾಡುವಾಗ ನೀವು ಒಂಬತ್ತು ಸಾರಿ ಅಥವಾ ಹನ್ನೊಂದು ಸಾರಿ ವಿಷ್ಣುವಿನ ನಾಮವನ್ನು ಹೇಳ್ಕೊಂಡು, ಯಾಕೆಂದರೆ ವಿಷ್ಣುವಿನ ಒಂದು ಹೃದಯ ಸ್ಥಳದಲ್ಲಿ ಲಕ್ಷ್ಮಿ ಇರ್ತಾರೆ. ಹಾಗಾಗಿ ಮೊದಲು ಲಕ್ಷ್ಮೀ ಪೂಜೆ ಮಾಡುವಾಗ ವಿಷ್ಣುವಿನ ನಾಮವನ್ನು ಹೇಳ್ಬೇಕು. ಪ ಗೌರಿ ಅಥವಾ ಪಾರ್ವತಿಯನ್ನು ಪೂಜೆ ಮಾಡುವಾಗ ಶಿವನ ನಾಮವನ್ನು ಹೇಳ್ಬೇಕು ಅಥವಾ ಗಣೇಶ ನಾಮ ಹೇಳ್ಬೇಕು ಅಂತ ಹೇಳ್ತಾರೆ. ಅಂದರೆ ನಾಮಾವಳಿಯನ್ನು ಹೇಳ್ಬೇಕು ಒಂಬತ್ತು ಬಾರಿ ಹೇಳಿ ನಂತರ ನೀವು ಲಕ್ಷ್ಮೀ ಪೂಜೆಯನ್ನು ಮಾಡ್ಕೋಬೇಕು. ಲಕ್ಷ್ಮೀ ಪೂಜೆಗೆ ಆಹ್ವಾನ ಇರುತ್ತೆ, ಎಲ್ಲ ವಿಡಿಯೋದಲ್ಲೂ ಆಲ್ಮೋಸ್ಟ್ ತೋರಿಸಿದ್ದೀನಿ ನಾನು, ಇರುತ್ತೆ. ಮತ್ತು ಧೂಪ ದೀಪ ನೈವೇದ್ಯ ಎಲ್ಲ ಆದಮೇಲೆ ನಾಮಾವಳಿ ಇರುತ್ತೆ. ಅಷ್ಟೋತ್ತರ ನಾಮಾವಳಿ ಮಾಡಿ ನಾಮಾವಳಿ ಕುಂಕುಮಾರ್ಚನೆ ಮಾಡಿದ್ರೂ ಆಗುತ್ತೆ. ಮಾಡಿ ನಂತರ ನೀವು ಕೆಂಪು ಪುಷ್ಪ ಅಥವಾ ಬಿಳಿ ಸುಗಂಧ ಭರಿತ ಪುಷ್ಪವನ್ನು ಇಟ್ಟರೂ ಸಾಕು. ಹೂವಿನ ಹಾರ ಹಾಕ್ಬೇಕಂತ ಕೇಳಿದ್ದೀರಾ, ಫಸ್ಟ್ ಫಸ್ಟು ಟೈಮ್ ಮಾಡ್ತಿರೋರಾದರೆ ನಿಮ್ಮ ಮನೆಯಲ್ಲಿ ಇರುವಂತಹ ಹೂವನ್ನು ಬಳಸಿ, ಆದರೆ ಒಂದು ಸ್ವಲ್ಪನಾದರೂ ಅಥವಾ ಅರ್ಧ ಮೊಳನಾದರೂ ಮಲ್ಲಿಗೆ ಹೂವು ಹಾಕಿ ಮಾಡೋದ್ರಿಂದ ಬಹಳ ಶ್ರೇಷ್ಠ. ಅಥವಾ ಒಂದು ಸಂಪಿಗೆ ಹೂವಾದರೂ ಇಟ್ಟು ನೀವು ಮಾಡಿದ್ರೆ ಬಹಳ ಶ್ರೇಷ್ಠ ಅಂತ ಹೇಳ್ತಾರೆ. ಹೀಗೆ ಮಾಡಿ. ಇನ್ನು ಕತೆ ಓದಬೇಕಂತ ಕೇಳಿದರೆ ಖಂಡಿತವಾಗ್ಲೂ ಓದಬೇಕು. ಪೂಜೆ ಧೂಪ ದೀಪ ನೈವೇದ್ಯ ಎಲ್ಲ ಆದಮೇಲೆ ಕುತ್ಕೊಂಡು ನೀವು ಕಥೆಯನ್ನು ಓದಿ, ಆದಷ್ಟು ಸ್ಪಷ್ಟವಾಗಿ ಓದಿ. ಕತೆ ಓದೋಕ್ಕೆ ಬರಲ್ಲ ಅನ್ನೋರು ಮೊಬೈಲಲ್ಲಿ ಕತೆ ಓದಿ ಒಂದಿರುತ್ತೆ, ಪುರಾಣ ಕತೆಗಳು. ಅಂದರೆ ವೈಭವಲಕ್ಷ್ಮಿಗೆ ಸಪ್ರೇಟ್ ಕತೆ ಇರುತ್ತೆ, ವರಮಹಾಲಕ್ಷ್ಮಿಗೆ ಸಪ್ರೇಟ್ ಕತೆ ಇರುತ್ತೆ. ಆ ಕತೆ ಬುಕ್ಸನ್ನು ತೊಗೊಂಬಂದ ಅಥವಾ ನೀವು ಮೊಬೈಲಲ್ಲಿ ಹಾಕ್ತಿದ್ದೀರ ಅಂದರೆ ಮೊಬೈಲಲ್ಲಿ ಕೂಡ ಹಾಕ್ಕೊಂಡು ಕೇಳಿ ನಂತರ ದೇವರಿಗೆ ಅಕ್ಷತೆ ಹಾಕಿದ್ರೂ ಆಗುತ್ತೆ. ಇನ್ನು ಉಡಿ ತುಂಬಲಿಕ್ಕೆ ಉಡಿಗೆ ನಾನು ಏನೇನು ತುಂಬಬೇಕು ಅಂತ ಹೇಳ್ತಾ ಇದ್ದೀನಿ. ಮುತ್ತೈದರಿಗೆ ಕೋಸಂಬರಿ ಮಾಡಿ ಅವರಿಗೆ ಕೊಟ್ಟರು ಆಯಿತು. ಕೆಲವರು ಅಕ್ಕಿಯನ್ನು ಪ್ಯಾಕೆಟಲ್ಲಿ ಇಡ್ತಾರೆ, ಹಾಗೂ ಮಾಡ್ಬೋದು, ಅಥವಾ ಒಂದು ಇಡಿಯಷ್ಟು ಅಕ್ಕಿಯನ್ನು ಹಾಕ್ಬೋದು. ಈ ಉಡಿಯನ್ನು ಪ್ರತಿ ವಾರ ಮಾ ಕೊಡಬೇಕಂತ ಕೇಳಿದ್ದೀರಾ. ಪ್ರತಿ ವಾರ ಆಗಲಿಲ್ಲ ಅಂದರೆ ಕೊನೆಯ ದಿನ ಮಾಡ್ತೀವಲ್ಲ, ಐದನೇ ವಾರ ಅಥವಾ ನಾಲ್ಕನೇ ವಾರ ಕಂಪ್ಲೀಟ್ ಆಗುತ್ತಲ್ಲ, ಆ ಟೈಮಲ್ಲೂ ಕೂಡ ನೀವು ಈ ರೀತಿ ಉಡಿ ತುಂಬಿ. ಆದರೆ ಪ್ರತಿ ವಾರ ಶುಕ್ರವಾರನೂ ಕೂಡ ಒಂದಿಬ್ಬರಿಗೆ ಅಥವಾ ಐದು ಜನಕ್ಕೆ ಅಥವಾ ಮೂರು ಜನಕ್ಕೆ ಉಡಿ ತುಂಬಿದ್ರೆ ಬಹಳ ಶ್ರೇಷ್ಠ. ಆಗಲಿಲ್ಲ ಅಂದರೆ ಒಂದಿಬ್ಬರಿಗಾದರೂ ಉಡಿ ತುಂಬಿ, ನಿಮ್ಮ ಮನೆಯಲ್ಲಿರುವಂಥ ಹೆಣ್ಮಕ್ಳಿಗೆ ತುಂಬಿದ್ರೂ ಆಯಿತು. ಮೊದಲು ಒಂದು ಹಿತ್ತಳೆ ತಟ್ಟೆ ತಗೊಂಡಿದ್ದೀನಿ. ಆ ತಟ್ಟೆಯಲ್ಲಿ ಎಲೆ ಅಡಿಕೆ, ಬೆಟ್ಟಡಿಕೆ ಇಟ್ಟಿದ್ದೀನಿ, ಎರಡು ಬಾಳೆಹಣ್ಣು, ನಿಮ್ಮ ಮನೆಯಲ್ಲಿ ಯಾವ ಹಣ್ಣಿರುತ್ತೋ ಅದನ್ನು ಇಟ್ಟು ಅದಕ್ಕೆ ಒಂದು ತೆಂಗಿನಕಾಯಿ ಹಿಡಿದು ಪೂರ್ಣ ಫಲ ಅಂತ ಹೇಳ್ತೀವಿ, ಬಳೆ, ಅರಿಶಿನ, ಕುಂಕುಮ, ಸುಗಂಧ ಭರಿತ ಹೂವು. ಈ ಒಂದು ಉಡಿಯನ್ನು ಲಾಸ್ಟ್ನೇ ದಿನವೂ ಕೂಡ ನೀವು ಮಾಡ್ಬೋದು. ಅರಿಶಿನ ಕುಂಕುಮ ಎಲ್ಲ ಅವ್ರಿಗೆ ಫಸ್ಟ್ ಅರಿಶಿನ ಕುಂಕುಮ ಕೊಡಬೇಕು. ಕೊಟ್ಟು ಆಮೇಲೆ ಅವರಿಗೆ ಹೂ ಕೊಟ್ಟು ಆಮೇಲೆ ಈ ಉಡಿಯನ್ನು ಅವರಿಗೆ ಕೊಟ್ಟರೆ ಒಳ್ಳೆಯದು. ಹಿತ್ತಾಳೆ ತಟ್ಟೆ ಕೊಡ್ತೀವಿ ಅನ್ನೋರು ಕೊಡ್ಬೋದು ಲಾಸ್ಟ್ನೇ ದಿನ. ಇಲ್ಲ ಅಂದರೆ ನೀವು ಸಪ್ರೇಟಾಗಿ ಒಂದು ಕವರ್ ಮಾಡಿ ಆ ಕವರಲ್ಲಿ ಹಾಕಿ ಅದರಲ್ಲೂ ಕೂಡ ಕೊಡಬಹುದು. ನೋಡಿ, ಈ ರೀತಿ ಇಟ್ಕೊ ತೋರಿಸ್ತಾ ಇದ್ದೀನಿ. ಕೆಲವರು ಅಕ್ಕಿ ಹಾಕಿ ಕೊಡ್ತಿದ್ದೀರಾ ಅಂದರೆ ಪ್ಯಾಕೆಟಲ್ಲಿ ಮಾಡಿ, ಈ ರೀತಿ ಹಾಗೆ ಸುರಿಯೋದು ಬೇಡ. ಅಥವಾ ಬಟ್ಲಿಟ್ಟು ಕೊಡ್ತೀವಿ ಅಂದರೆ ಹಾಗೂ ಮಾಡ್ಬೋದು. ನಿಮ್ಮ ನಿಮ್ಮ ಯಥಾಶಕ್ತಿ ನಿಮ್ಗೆ ಏನು ಅನ್ಸುತ್ತೋ ಅದು ಮಾಡಿ. ಈಗ ನೋಡಿದ್ವಿ ಬೆಲ್ಲ, ಒಬ್ರಿಗಾದ್ರೂ ಐದು ಜನದಲ್ಲಿ ಒಬ್ರಿಗಾದ್ರೂ ಇಷ್ಟು ಕೊಡಿ. ಬೆಲ್ಲ, ಅಕ್ಕಿ, ಮತ್ತು ಕೊಬ್ಬರಿ ಬಟ್ಲು, ಈ ಥರದ ಡ್ರೈ ಫ್ರೂಟ್ಸು, ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು, ಐದು ವೀಳ್ಯದೆಲೆ ಇಡಿ. ಐದು ವೀಳ್ಯದೆಲೆ ಇಟ್ಟರೆ ಬಹಳ ಶ್ರೇಷ್ಠ. ಐದು ಜನಕ್ಕೆ ಮಾಡಲಿಲ್ಲ ಅಂದರೆ ಅಟ್ಲೀಸ್ಟ್ ಒಬ್ರಿಗಾದರೂ ಮಾಡಿ. ಲಾಸ್ಟ್ನೇ ದಿನವೂ ಅಷ್ಟೇ ಆದಷ್ಟು ಸಿಹಿ ಮಾಡಿ. ಪ್ರತಿ ಶುಕ್ರವಾರ ಮಾಡೋದಾದರೆ ಕೋಸಂಬರಿ ಪಾನಕ ಮಾಡಿ ಅವ್ರಿಗೆ ಕೊಡ್ಬೋದು. ಆಗಲ್ಲ ಅಂದರೂ ಒಂಚೂರು ಕಾಫಿ ಟೀ ಏನಾದರೂ ಮಾಡಿಕೊಟ್ಟು ಅವರಿಗೆ ಉಡಿ ತುಂಬೋದು. ಅದು ತೊಗೊಳಲ್ಲ ಅನ್ನೋರು ಏನಾದ್ರು ಒಂದು ಸ್ವೀಟನ್ನು ಅದರಲ್ಲಿ ಇಡಿ. ಅಂಗಡಿಯಿಂದ ಪರ್ಚೇಸ್ ಮಾಡಿದ್ರೆ ಪರವಾಗಿಲ್ಲ, ಸ್ವೀಟ್ ಇಟ್ಟು ಕೊಡಿ. ಇನ್ನೇನು ಬಾಳೆಹಣ್ಣು, ಎರಡು ಬಾಳೆಹಣ್ಣು ಎಲೆ ಅಡಿಕೆ ತೋರಿಸಿದ್ನಲ್ಲ, ಅದೇ ರೀತಿ ಇಟ್ಟು ಕೊಡ್ಬೋದು. ನಾನು ಲಾಸ್ಟ್ನೇ ದಿನ ಕೊಡ್ತೀವಲ್ವ ಅದು ಮುತ್ತೈದರಿಗೆ ಉಡಿನ, ಅಂದರೆ ಒಂದು ಸ್ವಲ್ಪ ಸ್ವೀಟ್ ಏನಾದರೂ ಮಾಡಿ ಮನೆಯಲ್ಲಿ ಅಡುಗೆ ಅಡುಗೆ ನೈವೇದ್ಯ ಮಾಡಿ ಇದಿಷ್ಟನ್ನು ಕೊಟ್ಟರೆ ಅಲ್ಲಿ ಪೂಜೆಯ ಪೂರ್ಣ ಫಲ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಬ್ಲೌಸ್ ಪೀಸು, ಕೆಲವರು ಸೀರೆ ಇಡ್ತಾರೆ, ಬುಸ್ ಪುಸ್ತಕಗಳನ್ನು ಮಸ್ಟ್ ಆ್ಯಂಡ್ should ಇಡಲೇಬೇಕು ನೀವು, ಹಾಗೆ ಇಡೋ ಹಾಗಿಲ್ಲ. ವೈಭವಲಕ್ಷ್ಮಿ ಪೂಜೆ ಬೇರೆ ಬೇರೆ ಬರುತ್ತೆ, ವರಮಹಾಲಕ್ಷ್ಮಿದು ಬೇರೆ ಬೇರೆ ಬರುತ್ತೆ. ಆದರೆ ವರಮಹಾಲಕ್ಷ್ಮಿ ಪೂಜೆಯಲ್ಲಿರುವಂತಹ ಮೆಥಡು, ವೈಭವಲಕ್ಷ್ಮಿಲಿರುವಂತಹ ಮೆಥಡು ಅಂದರೆ ಮಂತ್ರಗಳೆಲ್ಲ ಸೇಮ್ ಇರುತ್ತೆ, ಆದರೆ ಕತೆ ಚೇಂಜ್ ಇರುತ್ತೆ ಅಷ್ಟೇ. ಮೊದಲು ಅರ್ಶಿಣವನ್ನು ಕೊಟ್ಟು ಆಮೇಲೆ ಕುಂಕುಮ ಕೊಟ್ಟು ಹೂ ಕೊಟ್ಟು ಆಮೇಲೆ ಅವರಿಗೆ ಅಕ್ಷತೆಯನ್ನು ಹಣೆಗಿಟ್ಟು ನಂತರ ನೀವು ಈ ಉಡಿಯನ್ನು ಅವರ ಅವರಿಗೆ ಕೊಡ್ಬೋದು. ಇದರಿಂದ ಮುತ್ತೈದರಿಗೆ ಒಂಥರ ಅವರಿಗೇನೋ ಖುಷಿ ಆದರೆ, ಸಂತೋಷ ಆದರೆ ನಮಗೆ ಆಶೀರ್ವಾದ ಮಾಡ್ತಾರಲ್ಲ, ಅದರಿಂದ ನಮಗೆ ಒಳ್ಳೆಯದಾಗುತ್ತೆ, ಮನೆ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇದು ನೀವು ಉಡಿಯನ್ನು ಕೊಡೋದು, ಇದು ಇದೇ ಮೆಥಡಲ್ಲಿ ಎಲ್ಲರಿಗೂ ಉಡಿಯನ್ನು ಕೊಡೋದು. ಆದರೆ ಇಲ್ಲಿ ಡಿಫ್ರೆಂಟ್ ಅಂದರೆ ವೈಭವಲಕ್ಷ್ಮಿ ಫೋಟೋ ಇಟ್ಟಿದ್ದೀನಿ, ಅಂದರೆ ಬುಕ್ಸ್ ಇಟ್ಟಿದ್ದೀನಿ. ಸಾಯಿಬಾಬಾ ವ್ರತ ಮಾಡೋರು ಸಾಯಿಬಾಬಾ ವ್ರತದ ಬುಕ್ಸ್ ಇಡ್ಬೋದು, ವರಮಹಾಲಕ್ಷ್ಮಿ ಮಾಡೋರು ವರಮಹಾಲಕ್ಷ್ಮಿ ಬುಕ್ಸನ್ನು ಇಟ್ಕೊಡ್ಬೋದು. ಈ ರೀತಿ ಮಾಡ್ಬೋದು. ಇದಿಷ್ಟು ಕೂಡ ಪೂಜಾ ವಿಡಿಯೋದ ಒಂದು ಆಷಾಢ ಮಾಸದ ಪೂಜಾ ವಿಡಿಯೋ ಆಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನನ್ನ ಯೂಟ್ಯೂಬ್ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಇರ್ಬೋದು, ಫ್ಯಾಮಿಲಿ ಇರ್ಬೋದು, ಆದಷ್ಟು ವಿಡಿಯೋನ ಹೆಚ್ಚೆಚ್ಚು ಶೇರ್ ಮಾಡಿ, ಪುಟ್ಟದಾಗಿ ಒಂದು ಲೈಕ್ ಮಾಡಿ. ತುಂಬ ಜನ ಕಾಮೆಂಟ್ಲಿ ಕೇಳಿದ್ರಲ್ಲ ಪ್ರಶ್ನೆಗೆ, ನಿಮ್ಮೆಲ್ಲ ಪ್ರಶ್ನೆಗಳು ಕೂಡ ಉತ್ತರ ಸಿಕ್ಕಿದೆ ಅನ್ನೋದು ನನ್ನ ಅಭಿಪ್ರಾಯ. ಮತ್ತು ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕಾದಲ್ಲಿ ನನಗೆ ಕಾಮೆಂಟಲ್ಲಿ ತಿಳಿಸಿ. ಮತ್ತು ಈ ಒಂದು ವೈಭವ ಲಕ್ಷ್ಮಿದು ಪೂಜಾ ಪೂರ್ತಿ ವಿಧಾನ ಕೇಳಿದ್ದೀರಾ ಮತ್ತು ಅತಿ ಸರಳ ವಿಧಾನನೂ ಕೇಳಿದ್ದೀರಾ, ಎರಡನ್ನೂ ಕೂಡ ನಾನು ವಿಡಿಯೋವನ್ನು ಶೇರ್ ಮಾಡಿದ್ದೀನಿ ನೋಡಿ. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾಡ್ಕೊಳ್ಳಿ. ಮತ್ತು ಕಾಮೆಂಟ್ ಹಾಕುವಾಗ ಆ ಸ್ಟೀಲ್ ಚಮ್ ಇಟ್ಟಿದ್ದೀರಾ ಅಂತ ದಯವಿಟ್ಟು ಹಾಕಬೇಡಿ. ಕಾರಣ ಏನಂದರೆ ಸ್ಟೀಲ್ ಚಮ್ಮು ನಾನು ತೋರಿಸ್ತಾ ಇರೋದು ಡೆಮೋಕ್ಕೆ ಮಾತ್ರನೇ, ನಾನು ಪೂಜೆ ಕಳಶ ಕೂರಿಸ್ತಾ ಇಲ್ಲ. ಡೆಮೋ ತೋರಿಸಿರೋದ್ರಿಂದ ನಾನು ಆ ರೀತಿ ಬಳಸಿದ್ದೀನಿ. ಆದಷ್ಟು ಕಬ್ಬಿಣದ ಪ್ಲೇಟು ಅಂತಂದರೆ ಸ್ಟೀಲ್ ಪ್ಲೇಟು, ಸ್ಟೀಲ್ ತಂಬಿಗೆ ಬಳಸೋದನ್ನು ಆದಷ್ಟು ಅವಾಯ್ಡ್ ಮಾಡಿದ್ರೆ ಬಹಳ ಒಳ್ಳೆಯದು. ಇದಿಷ್ಟು ಕೂಡ ಪೂಜಾ ವಿಡಿಯೋ ಆಗಿದೆ. ಮತ್ತು ಹದಿನಾರು ಸೋಮವಾರ ವ್ರತದ್ದು ಕೂಡ ವಿಡಿಯೋ ಆಲ್ರೆಡಿ ಶೇರ್ ಮಾಡಿದ್ದೀನಿ. ಧನ್ಯವಾದಗಳು. Thank you.